ಮೈಸೂರಿನ ಪೊಲೀಸರ ಮೇಲಿನ ಹಲ್ಲೆ ಖಂಡಿಸಿ ಕರುನಾಡ ವಿಜಯ ಸೇನೆ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು.
ಏತಕ್ಕಾಗಿ ಹೋರಾಟ,
ಇನ್ನು ಬುಧವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಪ್ರತಿಭಟನೆ ಮೂಲಕ ಎಸ್ಪಿ ಅವರಿಗೆ ಮನವಿ ಸಲ್ಲಿಸಿದ್ದು, ಮೈಸೂರಿನ ಉದಯಗಿರಿ ಪೊಲೀಸ್ ಡಿ.ಸಿ.ಪಿ.
ಏತಕ್ಕಾಗಿ ಹೋರಾಟ ಬೇಕೇ ಬೇಕು.
ವಾಹನದ ಮೇಲೆ ದುಷ್ಕರ್ಮಿಗಳು ಕಲ್ಲು ತೂರಾಟ ಮಾಡಿದ್ದಾರೆ.
ಪೊಲೀಸರ ಮೇಲೆ ಹಲ್ಲೆ ಮಾಡಿರುವ ಕಿಡಿಗೇಡಿಗಳನ್ನು ಬಂಧಿಸದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಇನ್ನು ದಾಳಿ ಮಾಡಿರುವ ಪುಂಡರನ್ನ ಕೂಡಲೇ ಬಂಧಿಸಬೇಕು, ಜಾಮೀನಿಗೆ ಯಾರೂ ಕೂಡ ವಕಾಲತ್ತು ಹಾಕದಂತೆ ಆಗ್ರಹಿಸಿದ್ದಾರೆ.
ಬೇಕೇ ಬೇಕು, ಬೇಕೇ ಬೇಕು.
ಇನ್ನು ಇತ್ತೀಚೆಗೆ ಕೆಲವು ಪುಂಡರು ದುಷ್ಕರ್ಮಿಗಳು ಯಾವುದೇ ಭಯವಿಲ್ಲದೆ ಕೆಲವು ಘಟನೆಗಳನ್ನು ಮಾಡಿರುವುದು ಪತ್ರಿಕೆಗಳಲ್ಲಿ ವರದಿ ಕೂಡ ಆಗುತ್ತಿದೆ.
ಪರಮೇಶ್ವರ್ ಅವರಿಗೆ ಹೇಳಿ ಧಿಕ್ಕಾರ. ಗೃಹ ಮಂತ್ರಿ ಪರಮೇಶ್ವರ್ ಅವರಿಗೆ ಹೇಳಿ ಧಿಕ್ಕಾರ.
ಆದರೆ ಮೈಸೂರಿನ ಉದಯಗಿರಿ ಪೊಲೀಸರ ಡಿ.ಸಿ.ಪಿ.
ಪೊಲೀಸರಿಗೆ ರಕ್ಷಣೆ ನೀಡದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ವಾಹನದ ಮೇಲೆ ದುಷ್ಕರ್ಮಿಗಳು ದಾಳಿ ಮಾಡಿರುವುದು ನೋಡಿದರೆ ಸಾರ್ವಜನಿಕರಿಗೂ ಕೂಡ ಸರ್ಕಾರದ ಮೇಲೆ ನಂಬಿಕೆ ಇಲ್ಲದಂತಾಗಿದೆ.
ಪೊಲೀಸರ ವಾಹನಗಳ ಮೇಲೆ ಕಲ್ಲು ತೂರಾಟ ಮಾಡಿರುವ ಕಿಡಿಗೇಡಿಗಳನ್ನು ಬಂಧಿಸಬೇಕು, ಬಂಧಿಸಬೇಕು.
ಇನ್ನು ಪೊಲೀಸರ ಮೇಲೆಯೇ ದಾಳಿ ಮಾಡಿದ್ದಾರೆ. ಈ ಘಟನೆಗಳು ರಾಜಕೀಯ ಪ್ರೇರಿತವಾಗಿವೆ.
ಪೊಲೀಸರ ಮೇಲೆ ಹಲ್ಲೆ ಮಾಡಿರುವ ಕಿಡಿಗೇಡಿಗಳನ್ನು ಬಂಧಿಸಬೇಕು, ಬಂಧಿಸಬೇಕು,
ರಾಜಕೀಯ ಪಕ್ಷಗಳು ಮತ ಬ್ಯಾಂಕ್ ಮಾಡಿಕೊಳ್ಳುವ ಉದ್ದೇಶದಿಂದ ಈ ರೀತಿಯ ಘಟನೆಗಳು ನಡೆಯುತ್ತಿವೆ. ಇತ್ತೀಚಿನ ದಿನಗಳಲ್ಲಿ ಕೊಲೆ ಸುಲಿಗೆಗಳಿಗೆ ಹೆಚ್ಚಾಗಿ ಅಮಾಯಕರು ನೋವು ಅನುಭವಿಸುವ ಪರಿಸ್ಥಿತಿ ಉಂಟಾಗಿರುತ್ತದೆ.
ಬೇಕೇ ಬೇಕು. ಕರ್ನಾಟಕದಲ್ಲಿ ಅದರಲ್ಲೂ ಅತಿ ಹೆಚ್ಚಿನದಾಗಿ ಈಗಾಗಲೇ ಸೆಕ್ಷನ್ ಜಾರಿ ಮಾಡಿ
ಹಾಗಾಗಿ ಈ ಕೂಡಲೇ ಆರೋಪಿಗಳನ್ನು ಬಂಧಿಸಬೇಕು ಮತ್ತು ಆರೋಪಿಗಳ ಪರ ವಕೀಲರು ವಕಾಲತ್ತು ಹಾಕದಂತೆ ಆಗ್ರಹಿಸಿ ಎಸ್ಪಿ ಅವರಿಗೆ ಮನವಿ ಸಲ್ಲಿಸಿದ್ದಾರೆ.
ಕಲ್ಲು ತೂರಾಟ ಮಾಡಿರುವ ಕಿಡಿಗೇಡಿಗಳನ್ನು ಬಂಧಿಸಬೇಕು, ಬಂಧಿಸಬೇಕು. ಪೊಲೀಸರ ಮೇಲೆ ಹಲ್ಲೆ ಮಾಡಿರುವ ಕಿಡಿಗೇಡಿಗಳನ್ನು ಬಂಧಿಸಬೇಕು, ಬಂಧಿಸಬೇಕು.
ಭಯ ಬೀಳುವಂತಹ ಘಟನೆ ಏನು ಮೈಸೂರಿನ ಉದಯಗಿರಿ ಪೊಲೀಸ್ ಠಾಣೆಯಲ್ಲಿ ಏಳು ಜನ ಪೊಲೀಸ್ ಸಿಬ್ಬಂದಿಗಳ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು ಹಾಗೂ ಡಿ ಸಿ ಪಿ ವಾಹನಗಳಲ್ಲಿ ವಾಹನದ ಮೇಲೆ ಸಾರ್ವಜನಿಕರು ನೋಡ್ತಾ ಇದ್ದಾರೆ.
ಬೇಕೇ ಬೇಕು, ಬೇಕೇ ಬೇಕು.
ಕಲ್ಲು ತೂರಾಟ ನಡೆದರೂ ಕೂಡ ಇವತ್ತಿನ ದಿವಸ ಬಂಧಿಸುವಲ್ಲಿ ವಿಫಲವಾಗಿರೋದಕ್ಕೆ ಕಾರಣ ಈ ಸರ್ಕಾರ, ಈ ಸರ್ಕಾರದ ಗೃಹ ಮಂತ್ರಿಗಳು ಪರಮೇಶ್ವರ್ ಅವರು ಕೂಡ ಆಗಿರ್ತಾರೆ. ಇವತ್ತು ಪೊಲೀಸರಿಗೆ ರಕ್ಷಣೆ ನೀಡದ ಸರ್ಕಾರಕ್ಕೆ ಕರುನಾಡ ವಿಜಯ ಸೇನೆ ನೇರವಾಗಿ ಈ ಸರ್ಕಾರವನ್ನ ವಜಾಗೊಳಿಸಬೇಕು ಅಂತೇಳಿ ಒತ್ತಾಯ ಮಾಡುತ್ತೆ. ಇವತ್ತು ಪೊಲೀಸರಿಗೂ ಕೂಡ ಹೆಂಡತಿ ಮಕ್ಕಳು ಇರ್ತಾರೆ ಸ್ವಾಮಿ. ತಾವು ತಮ್ಮನ್ನ ರಕ್ಷಣೆ ಮಾಡ್ತಕ್ಕಂಥವ್ರು, ಹಗಲು ರಾತ್ರಿ ಸಾರ್ವಜನಿಕರು ರಕ್ಷಣೆ ಮಾಡ್ತಕ್ಕಂಥವ್ರು ಪೊಲೀಸ್ನವರು, ಅವ್ರಿಗೇನೆ ರಕ್ಷಣೆ ಇಲ್ಲ ಅಂತಂದ್ರೆ ತಮಗಿನಲ್ಲಿ ರಕ್ಷಣೆ ಸಿಗುತ್ತೆ. ಈ ಕಳೆದ ಪೊಲೀಸರಿಗಾಗಿ, ಪೊಲೀಸರ ನೋವಿಗಾಗಿ ನಾವು ಹೋರಾಟ ಮಾಡಿದಾಗೂ ಕೂಡ ಹೋರಾಟವನ್ನು ಹತ್ತಿಕ್ತೀರಾ, ಪೊಲೀಸರಿಗೆ ಹೋರಾಟ ಮಾಡುವಂತಹ ಹಕ್ಕನ್ನು ಕೂಡ ಕೊಟ್ಟಿಲ್ಲ. ಇಂತಹ ದಿನಮಾನಗಳಲ್ಲಿ ಪೊಲೀಸರ ಮೇಲೆ ದಬ್ಬಾಳಿಕೆ ನಡೆಯುತ್ತೆ ಅಂದ್ರೆ ನಿಮ್ಮ ಮೌನ ವಹಿಸಿರೋದು ನೋಡಿದ್ರೆ ನೀವು ಮತ ಬ್ಯಾಂಕಿನ ಓಲೈಕೆಗಾಗಿ ನೀವು ರಾಜಕೀಯವನ್ನ ನಡೆಸ್ತಾ ಇದ್ದೀರಾ. ನೀವು ಯಾವುದೇ ಕಾರಣಕ್ಕೂ ಸಾರ್ವಜನಿಕರಿಗಾಗಿ ಪೊಲೀಸರಿಗಾಗಿ ರಕ್ಷಣೆ ಇಲ್ಲ ಅಂತ ಹೇಳಿ ಅನ್ನಿಸ್ತಾ ಇದೆ. ನಾವು ಪರಮೇಶ್ವರ್ ಅವರಿಗೆ ನಾನು ನೇರವಾಗಿ ಹೇಳ್ತಿದ್ದೀನಿ, ಯಾವುದೇ ಕಾರಣಕ್ಕೂ ಅವರಿಗೆ ಜಾಮೀನು ರಹಿತ ಅಂದ್ರೆ ಅವರನ್ನ ಏನು ಬಂಧಿಸ್ತೀರಾ, ಈಗ ಬಂಧಿಸಿಲ್ಲ, ಇನ್ನ ಬಂಧಿಸ್ಬೇಕು. ಬಂಧಿಸಿದ್ಮೇಲೆ ಯಾವುದೇ ಕಾರಣಕ್ಕೂ ಅವರಿಗೆ ಜಾಮೀನನ್ನ ನೀಡಬಾರ್ದು, ಅವರಿಗೆ ಯಾರು ಕೂಡ ವಕಾಲತ್ತು ಹಾಕ್ಬಾರ್ದು. ವಕೀಲರೇ ದಯವಿಟ್ಟು ನಿಮ್ಮ ಒಗ್ಗಟ್ಟು ಹೇಗಿದೆ, ಪೊಲೀಸರಿಗೆ ಒಗ್ಗಟ್ಟಿಲ್ಲ. ವಕೀಲರಲ್ಲಿ ನಾನು ಮನವಿ ಮಾಡ್ತೀನಿ, ಅವರಿಗೆ ಅವರ ಪರವಾಗಿ ಯಾರೂ ಕೂಡ ವಕಾಲತ್ತನ್ನು ಹಾಕ್ಬಾರ್ದು ಅಂತೇಳಿ ಮನವಿ ಮಾಡ್ಕೊಳ್ತಾ ಅವ್ರನ್ನ ಬಂಧಿಸದೆ ಹೋದ್ರೆ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತೇಳಿ ಎಚ್ಚರಿಕೆ ನೀಡ್ತಾ ಇದ್ದೀವಿ.